Hello friends, welcome to my channel. ಒಂದು ಸಾರಿ ನಮ್ಮನ್ನೇ ನಾವು ಕೇಳ್ಕೋಬೇಕು, ನಮ್ಮ ಲೈಫ್ನ ನಾವು ಕಂಟ್ರೋಲ್ ಮಾಡ್ತಿದ್ದೀವಾ, ಇಲ್ಲ ಫೋನ್ ನಮ್ಮನ್ನು ಕಂಟ್ರೋಲ್ ಮಾಡ್ತಿದ್ಯಾ, ಫ್ರೆಂಡ್ಸಾ, ಡಿಸ್ಟ್ರಾಕ್ಷನ್ಸಾ, ಏನು ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ ಅಂತ. ನಮ್ಮ ಜನ್ರೇಷನ್ಗೆ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ? ಫೇಲ್ಯೂರ್ ಅಲ್ಲ, ಟೈಮ್ ವೇಸ್ಟ್ ಮಾಡೋದು. ನಾವು ಅನ್ಕೋತೀವಿ ನಾ ಏನು ಟೈಮ್ ವೇಸ್ಟ್ ಮಾಡ್ತಿಲ್ಲಪ್ಪ ಅಂತ, ಅಂದರೆ ಇಲ್ಲ, ನಾವು ವೇಸ್ಟ್ ಮಾಡ್ತಿದ್ದೀವಿ. ಥಿಂಕ್ ಮಾಡಿ, ಒಂದೇ ಒಂದು ವೀಡಿಯೋ ನೋಡ್ತೀನಿ ಅಂತ ಕುತ್ಕೊಂಡು ಎಷ್ಟು ಅವರ್ಸ್ ಹೋಗಿರುತ್ತೆ, ಎಷ್ಟು ದಿನಗಳು ಕಳೆದೋಗಿದೆ, ಎಷ್ಟು ವರ್ಷಗಳೇ ಕಳೆದೋಗಿದೆ. ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಅನ್ಕೋತಾನೇ ಇದ್ದೀವಿ, ನಾಳೆ ಮಾಡ್ತೀನಿ, ಮಂಡೇಯಿಂದ ಸ್ಟಾರ್ಟ್ ಮಾಡ್ತೀನಿ ಅನ್ಕೋತಾನೇ ಇದ್ದೀವಿ. ಆದರೆ ನಾಳೆ ಅನ್ನೋದು ಬಂದಿದೆಯಾ? ಬರೋದಿಲ್ಲ, ಅದು ನಾಳೆ ಆಗೇ ಇರುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಫೋನ್ ಓಪನ್ ಮಾಡಿ 5 ಮಿನಿಟ್ಸ್ ಇದೆ ಅಂತ ಕುತ್ಕೊಂಡು 5 ನಿಮಿಷ, 10 ನಿಮಿಷ, 5 ಅವರ್ ಕೂಡ ಆಗೋಗಿರುತ್ತೆ. ನೈಟ್ ಮಲ್ಗುವಾಗಲೂ ಅಷ್ಟೇ, 11 ಗಂಟೆಗೆ ಮಲ್ಗೋಕೆ ಹೋದರೆ 5 ಮಿನಿಟ್ಸ್ ನೋಡ್ಬಿಟ್ಟು ಮಲ್ಕೊತೀನಿ ಅಂತ ಒಂದು ವೀಡಿಯೋ ಓಪನ್ ಮಾಡಿ 12 ಗಂಟೆ, 2 ಗಂಟೆ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ ಅಲ್ವಾ? This is not a entertainment. Think ಮಾಡಿ, it is a slow suicide ಅಲ್ವಾ? ಟೈಮ್ ಅಲ್ವಾ ಬಿಡು, ಹೋದರೆ ಹೋಗುತ್ತೆ ಅಂತ ಅನ್ಕೋಬೋದು. ಆದರೆ ನಿಜವಾಗ್ಲೂ ನಾವು ಮಾಡ್ತಿರೋದು ಬರೀ ಟೈಮ್ ವೇಸ್ಟ್ ಅಲ್ಲ, ನಮ್ಮ ಫ್ಯೂಚರ್ನೇ ನಾವು ವೇಸ್ಟ್ ಮಾಡ್ತಾಯಿದ್ದೀವಿ. ನೆನ್ಪಿಟ್ಕೊಳ್ಳಿ. ಒಂದು ವಿಷನ್ ಸೆಟ್ ಮಾಡಿ. ಹೀಗೆ ಸ್ಕ್ರೋಲ್ ಮಾಡ್ತಾ ಕನ್ಫ್ಯೂಷನ್ ಆಗಿ ನಾನೊಂದಿನ ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ಅಂತ ಅಂದ್ಕೊಂಡು ಅಂದ್ಕೊಂಡೇ ಓಡಾಡ್ತಿದ್ದೀರೋ, ಅಥವಾ ಬೇಗ ಎದ್ದು ನಮ್ಮ ಕನಸಿಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿಕೊಂಡು ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಸ್ಕೊಂಡು ಪೇಷನ್ಸ್ನ ಬೆಳೆಸ್ಕೊಂಡು ಮನಿನ, ರೆಸ್ಪೆಕ್ಟ್ನ ಅರ್ನ್ ಮಾಡ್ತಿರೋ, ಹಿಂದೆ ಡಿಸೈಡ್ ಮಾಡಿ. ಆಯ್ಕೆ ನಿಮ್ಮದೇ ಆಗಿರುತ್ತೆ ಅಲ್ವಾ? ನಾಳೆಯಿಂದ ಮಾಡ್ತೀನಿ, ಮಂಡೇಯಿಂದ ಮಾಡ್ತೀನಿ, ಇನ್ನೇನು ನ್ಯೂ ಇಯರ್ ಇದೆ ಅಲ್ಲ, ನ್ಯೂ ಇಯರ್ ರೆಸಲ್ಯೂಷನ್ ಮಾಡ್ತೀನಿ, ಆ ಥರ ಎಲ್ಲ ಥಿಂಕ್ ಮಾಡಬೇಡಿ. ಇವತ್ತು ಈಗಲೇ ಸ್ಟಾರ್ಟ್ ಮಾಡಬೇಕು. ಮೋಟಿವೇಶನ್ ಇಲ್ಲದೆ ಯಾವ ಕೆಲಸನೂ ಆಗಲ್ಲ ಅಂತ ಕೆಲವರು ಅನ್ಕೊತಾರೆ. ಆದರೆ ಮೋಟಿವೇಶನ್ ಯಾವಾಗಲೂ ಟೆಂಪ್ರವರಿಯಾಗೇ ಇರುತ್ತೆ. ಲೈಫಲ್ಲಿ ಡಿಸಿಪ್ಲಿನ್ ಇರಬೇಕು, ಆವಾಗ ಮಾತ್ರ ನಾವೇನಾದರೂ ಮಾಡೋದಕ್ಕೆ ಸಾಧ್ಯ. ಸಕ್ಸಸ್ ಹ್ಯಾಬಿಟಿಂದ ಮಾತ್ರ ಬರುತ್ತೆ. ನಾವು ಏನು ಅನ್ಕೊತೀವೋ ಇವತ್ತು ಇದು ಮಾಡಬೇಕು, ಇದು ಮಾಡಬೇಕಿತ್ತು ಅಂತ, ಅದನ್ನು ನಾವು ಅದು ಮಾಡೇ ಮುಗಿಸ್ಲೇಬೇಕು. ಆವಾಗ ಮಾತ್ರ ಸಕ್ಸಸ್ ಬರೋದಕ್ಕೆ ಸಾಧ್ಯ. ಫಸ್ಟ್ ಫೋನಲ್ಲಿರೋ ಡಿಸ್ಟ್ರಾಕ್ಷನ್ಸ್ ಎಲ್ಲ ಡಿಲೀಟ್ ಮಾಡಿ. ಡಿಜಿಟಲ್ ವೆಲ್ ಬೀಯಿಂಗ್ ಅಂತ ಒಂದು ಸೆಟ್ಟಿಂಗ್ಸ್ ಇದೆ, ಅದನ್ನು ಯಾವಾಗಲೂ ನೋಡ್ತಾ ಇರಿ. ನಾನು ಯಾವ್ಯಾವ ಆ್ಯಪ್ಗಳಿಗೆ ಎಷ್ಟೆಷ್ಟು ಟೈಮ್ ಕೊಡ್ತಿದ್ದೀನಿ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಟೈಮ್ ಕೊಡಬೇಕಿತ್ತು ನಿಮಗೆ ಅರ್ಥ ಆಗುತ್ತೆ. ಮತ್ತು ನೈಟ್ ಡಿಕ್ಲೇರ್ ಮಾಡಿ, ನಾನು ಬೆಳಗ್ಗೆನ ಇಷ್ಟು ಕೆಲಸ ಮಾಡಬೇಕು, ಇಷ್ಟು ಓದಬೇಕು, ಮತ್ತು ಅದನ್ನು ಫಿಲ್ ಮಾಡಿ, ಮತ್ತು ಟ್ರ್ಯಾಕ್ ಮಾಡಿ. ನಾನು ಅಂದ್ಕೊಂಡಿದ್ದ ಕೆಲಸ ಮಾಡೋದನ್ನ ಬೆಳಗ್ಗೆಯಿಂದ ನಿನ್ನೆ ಏನು ಅಂದ್ಕೊಂಡಿದ್ನೋ ಅದು ಕೆಲಸ ಮಾಡೋದನ್ನ ಅಂತ ಫಸ್ಟ್ ಅನಲೈಸ್ ಮಾಡಿ ಮಲ್ಗೋಕ್ಕೂ ಮುಂಚೆ. ಅವಾಗ ಮಾತ್ರ ನಾವು ಸಕ್ಸಸ್ ಕಡೆಗೆ ಹೋಗೋದಕ್ಕೆ ಸಾಧ್ಯ. ಆಮೇಲಾದರೂ ಚೇಂಜ್ ಆಗಿ, ಇದೇ ನಿಮ್ಮ ಲಾಸ್ಟ್ ಚಾನ್ಸ್ ಅಂದ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋಯಿಂದ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ SUBSCRIBE ಮಾಡಿ, ಲೈಕ್ ಮಾಡಿ.